ಗಳಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾನೆ. ಆ, ಕವಿ ಕುವೆಂಪು ಅವರು ಬರೆದಿರುವಂತಹ ಒಂದು ಕವಿತೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಓ ನನ್ನ ಚೇತನ, ಓ ನನ್ನ ಚೇತನ, ಆಗುನಿಯ ನಿಕೇತನ, ರೂಪ ರೂಪಗಳ ದಾಟಿ ನಾಮಕೋಟಿಗಳ ಮೀಟಿ, ರೂಪ ರೂಪಗಳ ದಾಟಿ ನಾಮಕೋಟಿಗಳ ಮೀಟಿ, ಎದೆಯ ಬಿರಿಯ ಭಾವದೀಟಿ, ಓ ನನ್ನ ಚೇತನ, ಆಗುನಿಯ ನಿಕೇತನ, ಓ ನನ್ನ ಚಿ. ನೂರು ಮತದ ಹೊಟ್ಟ ತೂರಿ, ಎಲ್ಲ ತತ್ವದಲ್ಲಿ ಮೀರಿ, ನಿರ್ಗಂತವಾಗಿ ಏರಿ, ಓ ನನ್ನ ಚೇತನ, ಆಗುನಿಯ ನಿಕೇತನ, ಓ ನನ್ನದಿರು ಮನೆಯನೆಂದು ಕಟ್ಟದಿರು, ಎಲ್ಲಿಯೂ ನಿಲ್ಲದಿರು ಕಟ್ಟದಿರು, ಕೊನೆಯನೆಂದು ಮುಟ್ಟ ಗುನಿಯ ನಿಕೇತನ, ಓ ನನ್ನ ಚೇತನ.
ನಿತ್ತರ ಅಂದ್ರೆ.
ಧನ್ಯವಾದಗಳು.